ರಾಮಪ್ಪ, ಏ ರಾಮಪ್ಪ.
ಯಾರೋ ನನ್ನ ಕರ್ಯಾಕಂತಾರಲ್ಲ. ಯಾರೋ ಒದರ್ದಂಗಾತಲ್ಲ. ಯಾರವರು? ಯಾರು ಇರ್ಬೇಕು ಅವರು? ಯಾರವ್ವ ನೀನು? ಇಲ್ಲಿ ಯಾಕೆ ನಿಂತಿದ್ದಿ?
ತಾಳಿ ಕಟ್ಟಿಸ್ಕೊಂಡಿರೋ ಮೊದಲನೇ ಹೆಂಡತಿ. ನಾನ್ ಜೀವಂತ ಇರ್ಬೇಕಾದ್ರೇನೆ ನೀನು ಎರಡನೇ ಮದುವೆ ಮಾಡ್ತೀಯ? ನೀನ್ ಬದುಕಿರ್ಬಾರ್ದು.
ಬಿಡು, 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 ಬಿಡು.
ಅಪ್ಪ, ಅಪ್ಪ, ಎಲ್ಲದ ಅಪ್ಪ ಇಷ್ಟೊತ್ತಿಗೆ? ಅಪ್ಪ, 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 ಏನಾಯ್ತಪ್ಪ? ಅಪ್ಪ, ಅಪ್ಪ, ಏನಾಯ್ತಪ್ಪ? ಅಪ್ಪ, ನನ್ ಬಿಟ್ಟು ಹೋಗ್ಬೇಡಪ್ಪ. ಅಪ್ಪ, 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 ಬಿಟ್ಟು ಹೋಗ್ಬಿಟ್ಟಿಯಲ್ಲಪ್ಪ ನೀನು. ಅಪ್ಪ, ಅಪ್ಪ, ಯಾಕಪ್ಪ ಹಿಂಗ್ ಮಾಡ್ದಿ? ಅಪ್ಪ, ಅಪ್ಪ, ನನ್ ಬಿಟ್ಟು ಹೋಗ್ಬೇಡಪ್ಪ. ಯಪ್ಪ.
ಪೃಥ್ವಿ, ಅಣ್ಣ ಸತ್ತು ಹೋದ್ನಾ? ಅಳ್ಬೇಡ ಪೃಥ್ವಿ, ನಾನಿದ್ದೇನೆ. ಮುಂದಾಗೋ ಕಾರ್ಯ ನೋಡೋಣ. ಅಳ್ಬೇಡ, ಅಳ್ಬೇಡ. ನಾ ಅಂದ ಕಾರ್ಯ ಮುಗೀತು. ಅಣ್ಣ ಸತ್ ಹೋದ. ಸೀತಾ, ಸೀತಾ, ಏನ್ ಮಾಡ್ತಾ ಇದ್ದೀಯ?
ಏನಿಲ್ಲ ಮಾವ, ಅಡ್ಗೆ ಮಾಡ್ತಾ ಇದ್ದೀನಿ.
ಪೃಥ್ವಿ ಎಲ್ಲಿ ಹೋಗಿದ್ದಾನೆ?
ಇಲ್ಲೇ ಮಾರ್ಕೆಟ್ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ ಮಾವ.
ನಿನಗೆ ಮನೆಯಲ್ಲಿ ಇದ್ದು ಇದ್ದಿದ್ದು ಬೇಜಾರಾಗಲ್ವಾ?
ಬೇಜಾರಾಗುತ್ತೆ ಮಾವ.
ಹಾಗಾದ್ರೆ ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಣ, ಬರ್ತೀಯಾ?
ಪೃಥ್ವಿ ಏನಾದ್ರೂ ಅನ್ಕೋತಾರೆ.
ನನ್ನ ಜೊತೆ ಬಂದ್ರೆ ಅವನು ಏನು ಅನ್ನಲ್ಲ.
ಹೌದಾ? ಸರಿ ಮಾವ, ಎರಡೇ ನಿಮಿಷ, ನಾನು ರೆಡಿ ಆಗಿ ಬರ್ತೀನಿ. ಓಕೆ?
ಓಕೆ. ಹೋಗು, ಹೋಗು, ರೆಡಿಯಾಗಿ ಬಾ. ನಿನ್ನ ಸೀರೆ ಬಿಚ್ಚುವ ದುಶ್ಯಾಸನ ನಾನ. <laughs> ಎಲ್ಲಿ ಹೋದ್ಲಿಕ್ಕಿ? ಸೀತಾ, ಸೀತಾ, ಹೊರಗೆ ಏನಾದರೂ ಹೋಗಿದ್ದಾಳ? ಸೀತಾ, ಏ ಸೀತಾ, ಇವಳೇನು ನಿಂತಿದ್ದಾಳ? ಸೀತಾ, ಸೀತಾ.
ನಾನ್ ಸೀತಾ ಅಲ್ಲ.
ನೀನು ಪೃಥ್ವಿಗೆ ಪ್ರಾಚಿ ಆಗಿರ್ಬೋದು, ಈ ರಾವಣನಿಗೆ ನೀನೇ ಸೀತೆ. ಸೀತಾ, ನಾನು ನಿನ್ನೊಂದು ಮಾತು ಕೇಳಬೇಕಾಯ್ತು.
ಏನದು?
ಆ ಪೃಥ್ವಿನ ಏನು ನೋಡಿ ಮೆಚ್ಚಿಯ? ಅವನೇನ ಹೇಗಾದರೂ ಮಾಡಿ ಅವನ್ನ ಮುಗಿಸಿಬಿಡು. ಆಮೇಲೆ ಈ ಸರ್ವ ಆಸ್ತಿಗೆ ನಾನೇ ರಾಜ, ನೀನೇ ರಾಣಿ. ಏನಂತೀಯ ಸೀತಾ?
ಹೆಣ್ಣು ಅಂದ್ರೆ ಏನಂತ ತಿಳ್ಕೊಂಡಿದ್ಯಾ? ಆಟದ ಗೊಂಬೆನಾ? ಮಗಳ ಸಮಾನವಾಗಿರೋರ್ನ ಕಾಮಕ ದೃಷ್ಟಿಯಿಂದ ನೋಡ್ತೀರಾ, ನನ್ ಗಂಡನ ಕೊಲೆ ಮಾಡು ಅಂತ ಹೇಳ್ತೀಯ ಮಗ್ನೆ.
ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪ ತೀರ್ಕೊಂಡ್ರು, ಅಪ್ಪ ತೀರ್ಕೊಂಡು ಸ್ವಲ್ಪ ದಿನದಲ್ಲಿ ಚಿಕ್ಕಪ್ಪನೂ ತೀರ್ಕೊಂಡ್ರು. ಏನಾಗ್ತಾ ಇದೆ ಮನೆಯಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ. ಹೇಗಾದ್ರೂ ಮಾಡಿ ಸ್ವಾಮೀಜಿನ ಕರೆಸ್ಲೇಬೇಕು. ಸ್ವಾಮೀಜಿನ ಇಲ್ಲಿ ಕರೆಸಿದ ಮೇಲೇ ಇದ್ರ ಪರಿಹಾರ ಏನಂತ ಗೊತ್ತಾಗುತ್ತೆ ನನಗೆ. ಹೇಗಾದ್ರೂ ಮಾಡಿ ಸ್ವಾಮೀಜಿನ ಕರೆಸ್ಲೇಬೇಕು. ನಮಸ್ತೆ ಸ್ವಾಮೀಜಿ, ಬರ್ರಿ ಸ್ವಾಮೀಜಿ. ನಮಸ್ತೆ ಸ್ವಾಮೀಜಿ, ಬರ್ರಿ ಸ್ವಾಮೀಜಿ, ಕುತ್ಕೋ ಬರ್ರಿ ಸ್ವಾಮೀಜಿ. ಬರ್ರಿ ಸ್ವಾಮೀಜಿ, ಕುತ್ಕೋರಿ ಸ್ವಾಮೀಜಿ. ಬರ್ರಿ ಸ್ವಾಮೀಜಿ, ಕುತ್ಕೋರಿ.
ಪೃಥ್ವಿ, ನನಗೆ ಯಾಕಪ್ಪ ಇಲ್ಲಿ ಅರ್ಜೆಂಟಾಗಿ ಬರಕ್ ಹೇಳಿದಿ?
ಸ್ವಾಮೀಜಿ. ಸ್ವಾಮೀಜಿ, ಸಣ್ಣವನಿದ್ದಾಗೆ ತಾಯಿ ಪ್ರೀತಿ ಕಳ್ಕೊಂಡಿದ್ದೀನಿ ಸ್ವಾಮೀಜಿ. ಅದರಲ್ಲಿ ಈಗ ಅಪ್ಪಾಜಿನೂ ಇಲ್ಲ, ಅಪ್ಪಾಜಿನೂ ಕಳ್ಕೊಂಡಿದ್ದೀನಿ, ನಮ್ಮ ಚಿಕ್ಕಪ್ಪನೂ ಕಳ್ಕೊಂಡು ಹೋಗಿದ್ದೀನಿ ಸ್ವಾಮೀಜಿ. ಈಗ ನನ್ನ ಹೆಂಡತಿನ ಕಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಸ್ವಾಮೀಜಿ. ಏನಾರು ಹೆಚ್ಚು ಕಮ್ಮಿ ಆದರೆ ಏನು ಸ್ವಾಮೀಜಿ? ಇದನ್ನು ನೀವೇ ನಮ್ಗೆ ಕಾಪಾಡ್ಬೇಕು ಸ್ವಾಮೀಜಿ.
ಎಲ್ಲ ವಿಧಿ ಬರಹಪ್ಪ. ಆ ಮೇಲಿರೋ ಭಗವಂತ ಆಡಿಸ್ದಂಗೆ ನಾವೆಲ್ಲ ಆಡ್ಬೇಕು.
ಸ್ವಾಮೀಜಿ.
ಇವಾಗ ನಿನ್ ಹೆಂಡತಿ ಎಲ್ಲಿದ್ದಾಳೆ?
ಒಳಗಿದ್ದಾಳೆ ಸ್ವಾಮೀಜಿ.
ಅವಳನ್ನ ಕರ್ಕೊಂಡ್ ಬಾ.
ಕರ್ಕೊಂಡ್ಬರ್ತೀನಿ ಸ್ವಾಮೀಜಿ.
ಪ್ರಾಚಿ, ಏ ಪ್ರಾಚಿ, ಬಾ, ಸ್ವಾಮೀಜಿ ಕರ್ತಾ ಇದ್ದಾರೆ, ಬಾ ಪ್ರಾಚಿ ಹೋಗುವ.
ನಾನ್ ಬರಲ್ಲ.
ಬಾ ಪ್ರಾಚಿ, ಯಾಕೆ ಹಠ ಮಾಡ್ತಾ ಇದೀಯಾ? ಬಾ, ಸ್ವಾಮೀಜಿ ಬಂದಿದ್ದಾರೆ, ಬ್ರಾ ಪ್ರಾಚಿ.
ನಾನು ನಿನ್ ಪ್ರಾಚಿ ಅಲ್ಲ, ನಾನ್ ನಿನ್ ಮೊದಲನೇ ಹೆಂಡತಿ ಪೂಜಾ.
ಏನೇ ಯಾಕೆ ಈ ತರ ಮಾತಾಡ್ತೀಯ? ನಾ ಮದುವೆ ಆದ್ರೆ ನೀನ್ ಒಬ್ಬಗಳಿಗೇನೆ, ಮತ್ ನಾನು ಯಾರು ಮದುವೆ ಆಗಿಲ್ಲ. ಪ್ರಾಚಿ, ಯಾಕೆ ಪ್ರಾಚಿ? ನಾನು ಮದುವೆ ಆಗಿದ್ದು ನಿನ್ನ ಒಬ್ಬಳಿಗೆ.
ಯಾಕೆ ಇಷ್ಟು ಬೇಗ ಮರ್ತ್ ಬಿಟ್ಟಿದ್ಯಾ ನನ್ನ ಮದ್ವೆ ಆಗಿದ್ದು?
ಪ್ರಾಚಿ, ನಾನು ಮದುವೆ ಆಗಿದ್ದು ನಿನ್ನ ಒಬ್ಬಳಿಗೆ ಕಣೆ. ಯಾಕೆ, ಏನಾಗಿದೆ ನಿನ್ಗೆ?
ನಾನ್ ಬದುಕಿರುವಾಗ್ಲೇನೆ ಇನ್ನೊಂದ್ ಮದ್ವೆ ಆಗ್ತೀಯ, ನನಗ್ ಮೋಸ ಮಾಡ್ತೀಯ, ನಿನ್ನ ಸುಮ್ಮನೆ ಬಿಡಲ್ಲ.
ಬಿಡೆ ಬಿಡೆ ಪ್ರಾಚಿ, ಬಿಡೆ ಪ್ರಾಚಿ. ಗುರುಜಿ, ಗುರುಜಿ ಕಾಪಾಡಿ, ಗುರುಜಿ ಕಾಪಾಡಿ, ಗುರುಜಿ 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 ಗುರುಜಿ
ಏಯ್, ಯಾರ್ ನೀನು?
ಗುರುಜಿ.
ಏಳು ಮೈ ಮೇಲೆ ಯಾಕೆ ಸೇರ್ಕೊಂಡಿದೀಯ?
ನನ್ ಪೂಜಾ, ನನ್ನನ್ನ ಇವನು ಮದ್ವೆ ಆಗಿದ್ದಾನೆ. ನಾನ್ ಬದುಕಿರುವಾಗ್ಲೇ ಇವನು ಮತ್ತೆ ಮದ್ವೆ ಆಗಿದ್ದಾನೆ. ಇದು ತಪ್ಪಲ್ವಾ?
ಏಯ್, ಅದು ಶಾಸ್ತ್ರಕ್ಕೆ ಅಂತ ಮಾಡಿರೋ ಮದುವೆ. ಅವನು ನಿನ್ನನ್ನ ಮದುವೆ ಆಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗೋ. ಆ ಹೆಣ್ಮಗುನಿಂದ ಹೊರಟೋಗ್ಬಿಡು.
ಸರಿ ಆಯ್ತು, ನಿಮ್ಮನ್ನ ನೋಡಿದ್ರೆ ನನ್ನ ತಂದೆ ನೆನಪು ಬರ್ತಾ ಇದ್ದಾರೆ. ನಾನು ಹೋಗ್ತೀನಿ. ನನಗೆ ನನ್ನ ಗಂಡನ ಖುಷಿನೇ ಮುಖ್ಯ, ಅವ್ರ ಖುಷಿ ಆಗಿರ್ಬೇಕು.
ಆ ನಿನ್ನ ನೋವಿನಲ್ಲೂ ನಿನ್ನ ಗಂಡನೇ ಖುಷಿ ಪಡ್ಬೇಕು ಅಂತಿದ್ಯಾ ಅಂತಂದ್ರೆ, ನಿನ್ನ ಮುಂದಿನ ಜನ್ಮದಲ್ಲಿ ನಿನ್ನ ಮದುವೆ ಆಗುವಂತ ಗಂಡ ತುಂಬಾನೇ ಪುಣ್ಯ ಮಾಡಿದ್ದಾನೆ. ಮಗು, ನೀನ್ ಚಿಂತಿಸ್ಬೇಡ, ನಿನಗೆ ಆ ಭಗವಂತ ಒಳ್ಳೇದನ್ನೇ ಮಾಡ್ತಾನೆ. ಹೋಗ್ಬಾ ಮಗಳೇ.
ಪ್ರಾಚಿ, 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 ಎದ್ದೇಳಿ ಪ್ರಾಚಿ.
ಹೆದರ್ಬೇಡ, ಹೆದರ್ಬೇಡ ಮಗ.
ಪ್ರಾಚಿ, ಸ್ವಾಮೀಜಿ. ಪ್ರಾಚಿ,
ಹೇಳು ಮಗಳೇ, ಹೇಳು.
ಪ್ರಾಚಿ ಎದ್ದೇಳಿ ಪ್ರಾಚಿ, ಪ್ರಾಚಿ, ಪ್ರಾಚಿ.
ಕೂರ್ಸು ಮಗಳ. ಈ ಜಗತ್ತಿನ್ಯಾಗ ಪ್ರೀತಿ ಅನ್ನುವಂತಹ ಎರಡು ಅಕ್ಷರಕ್ಕಿರೋ ಬೆಲೆ ಬೇರೆ ಯಾವುದಕ್ಕೂ ಇಲ್ಲ. ಪ್ರೀತಿಗೆ ಸೋಲ್ದೇ ಇರುವಂತಹ ವ್ಯಕ್ತಿನೇ ಇಲ್ಲ. ಪ್ರೀತಿಯಿಂದ ಹೇಳಿದ್ರೆ ಯಾವ ದುಷ್ಟಶಕ್ತಿ ಆದ್ರೂ ಕೂಡ ಆ ಪ್ರೀತಿಗೆ ಕರಗಲೇಬೇಕು. ಆ ಪ್ರೀತಿ ಅನ್ನುವುದಕ್ಕೆ ಸೋಲ್ದೇ ಇರೋರೇ ಇಲ್ಲ. ಈ ಜಗತ್ತೇ ನಿಂತಿರುವುದೇ ಈ ಪ್ರೀತಿ ಮೇಲೆ. ಎಲ್ಲ ಆ ಭಗವಂತನ ವಿಧಿಲಿಖಿತ. ನಾವು ಇಲ್ಲಿ ಪಾತ್ರಧಾರಿಗಳು, ಆ ಭಗವಂತ ಆಡಿಸ್ದಂಗೆ ನಾವು ಆಡುವಂತಹ ಗೊಂಬೆಗಳು.